ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಚಿಕ್ಕೋಡಿ ಸಂಸದೆ ಪ್ರಿಯಾಂಕ ಜಾರಕಿಹೊಳಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂತಹ ಕುಮಾರಿ ಪ್ರಿಯಾಂಕ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಸಂಸತ್ ಕಲಾಪ ವೀಕ್ಷಣೆ ಮಾಡಿದಂತಹ ವಿದ್ಯಾರ್ಥಿಗಳು. ವರದಿ ನಿರಂಜನ್ ಶಿರೂರ್, A nine news, Belagavi.
ಎಲ್ರಿಗೂ ನಮಸ್ಕಾರ. ಇವತ್ತು ಆ, ನಾವು ಚಿಕ್ಕೋಡಿ ಲೋಕಸಭಾ ವತಿಯಿಂದ ಯಾರಾದ್ರು ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಟಾಪರ್ಸ್ ಸ್ಟೂಡೆಂಟ್ಸ್ಗೆ ನಾವು ಇವತ್ತು ಡೆಲ್ಲಿಯ ಪ್ರವಾಸ ಆ, ಮಾಡಿದ್ದೇವೆ. ಅವರು ಬೇರೆ ಬೇರೆ ಹಿಸ್ಟಾರಿಕಲ್ ಪ್ಲೇಸಸ್ ಆಗಲಿ, ರಿಲಿಜಿಯಸ್ ಪ್ಲೇಸಸ್ ಆಗಲಿ, ಹಾಗೂ ಇವತ್ತು ಕೂಡ ಅವರು ಸಂಸತ್ ಭವನದಲ್ಲಿ ಪಾರ್ಲಿಮೆಂಟ್ ಸೆಷನ್ ಅನ್ನ ವೀಕ್ಷಣೆ ಮಾಡಿದ್ದಾರೆ. ಸೊ I hope ಅವರು ಒಂದು ಒಳ್ಳೆ ಲರ್ನಿಂಗ್ ಅನ್ನ ಮಾಡಿದ್ದಾರೆ. ಆ, ಈ ಸಿಸ್ಟಮ್ ಹೆಂಗ್ ವರ್ಕ್ ಆಗುತ್ತೆ, ಜುಡಿಷಿಯರಿ, ಪಾರ್ಲಿಮೆಂಟ್ ಹೆಂಗ್ ವರ್ಕ್ ಆಗುತ್ತೆ. ಸೊ ಮುಂದೆ ಅವರಿಗೆ ಯಾವುದೇ ಒಂದು ಕೋರ್ಸ್ ಮಾಡಲಿಕ್ಕೆ, ಸಪೋಸ್ ಲಾ ಮಾಡಲಿಕ್ಕೆ or maybe U P S C, I hope to see them coming back to Delhi again in the next future coming years ಅಂತ ನಾನು ಅನ್ಕೋತೀನಿ. ಸೊ ನಾನು ಅವರ ಫ್ಯೂಚರ್ಗೆ ಆಲ್ the best ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸೊ ಅವರು ಕೂಡ ಮುಂದೆ ಒಂದು ಇಲ್ಲಿ ಹೇಗೆ ಜನರನ್ನ ಅವ್ರ ಜೊತೆ ಬೆರ್ಕೊಂಡು, ಆ, ಇಲ್ಲಿ ಜನ, ಇಲ್ಲಿ ವಾತಾವರಣ, ಇಲ್ಲಿ ಸಿಸ್ಟಮ್ ಹೇಗಿದೆ ಅವರು ಕಲ್ತುಕೊಂಡು ಮುಂದೊಂದು ದಿನಮಾನಗಳಲ್ಲಿ ಒಂದು ಒಳ್ಳೆಯ ಹೆಸರನ್ನ ನಮ್ಮ ಬೆಳಗಾವಿ ಜಿಲ್ಲೆ ಹಾಗೂ ತಮ್ಮ ಪೇರೆಂಟ್ಸ್ ಆಗಲಿ, ತಮ್ಮ ಶಾಲೆಯವ್ರದ್ದಾಗಲಿ ಹೆಸರನ್ನ ತರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. So all the best to all the girls. Thank you.